ನಟ ದರ್ಶನ್ ಅವರು ಕೋಪದ ಕೈಗೆ ಬುದ್ಧಿ ಕೊಟ್ಟು ಮಾಡಿದ ತಪ್ಪಿನಿಂದ ಇದೀಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಂಬಿ ಎಣಿಸುತ್ತಿದ್ದಾರೆ. ಆದರೆ ಅವರನ್ನೇ ದೇವರಂತೆ ಪ್ರೀತಿಸುತ್ತಿದ್ದ ಲಕ್ಷಾಂತರ ಅಭಿಮಾನಿಗಳು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ಸ್ನೇಹಿತೆ ಪವಿತ್ರ ಗೌಡ ಸಹವಾಸದಿಂದ ದರ್ಶನ್ ಜೈಲು ಸೇರಿದ್ದರೂ ಕೂಡ ಪತ್ನಿ ವಿಜಯಲಕ್ಷ್ಮಿ ಅವರು ಗಂಡನನ್ನ ಬಿಟ್ಟುಕೊಟ್ಟಿಲ್ಲ. ಕಷ್ಟದ ಸಮಯದಲ್ಲಿ ಪತಿಯ ಪರ ನಿಂತಿದ್ದಾರೆ ವಿಜಯಲಕ್ಷ್ಮಿ. ದರ್ಶನ್ ಅವರನ್ನ ಬಿಡುಗಡೆ ಮಾಡಿಸಲು ಶತ ಪ್ರಯತ್ನ ನಡೆಸುತ್ತಿದ್ದಾರೆ. ಒಂದು ಕಡೆ ವಕೀಲರ ಜೊತೆ ಚರ್ಚಿಸಿ ಕಾನೂನು ಹೋರಾಟ ಮಾಡುತ್ತಿದ್ದಾರೆ, ಇನ್ನೊಂದು ಕಡೆ ದೇವಸ್ಥಾನ ಸುತ್ತುತ್ತಾ ಹೋಮ ಪೂಜೆ ಮಾಡಿಸುತ್ತಿದ್ದಾರೆ. ಇದೀಗ ವಿಜಯಲಕ್ಷ್ಮಿ ಅವರ ಬಳಿಕ ಮಗ ವಿನೀಶ್ ಕೂಡ ತಂದೆಯ ಬಿಡುಗಡೆಗಾಗಿ ಎಂತಹ ಕೆಲಸ ಮಾಡಿದ್ದಾನೆ ಗೊತ್ತಾ? ಗೊತ್ತಾದ್ರೆ ನಿಮಗೂ ಸಹ ತುಂಬಾನೇ ನೋವಾಗುತ್ತೆ. ಹೌದು, ದರ್ಶನ್ ಅವರು ಜೈಲಿಗೆ ಹೋದ ದಿನದಿಂದ ಮಗ ವಿನೀಶ್ ತುಂಬಾನೇ ನೋವಿನಿಂದ ಕಣ್ಣೀರು ಹಾಕುತ್ತಿದ್ದಾನಂತೆ. ಸರಿಯಾಗಿ ಊಟ ಕೂಡ ಮಾಡದೆ, ಶಾಲೆಗೂ ಸಹ ಸರಿಯಾಗಿ ಹೋಗದೆ ತಾಯಿ ಬಳಿ ಅಪ್ಪನನ್ನ ನೋಡಬೇಕು ಅಂತ ಕಣ್ಣೀರು ಹಾಕುತ್ತಾನಂತೆ. ಇದೀಗ ಅಪ್ಪ ಬೇಗ ಬಿಡುಗಡೆಯಾಗಿ ಬರಲಿ ಅಂತ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯ ಬಳಿ ಹರಕೆ ಮಾಡಿಕೊಂಡಿದ್ದಾನಂತೆ. ವಿನೀಶ್ ದುಃಖ ನೋಡಲಾರದೆ ನಾನು ಇನ್ನು ಮುಂದೆ ಯಾವ ತಪ್ಪು ಮಾಡಲ್ಲ, ಯಾರ ಸಹವಾಸ ಕೂಡ ಮಾಡಲ್ಲ ಎಂದಿದ್ದಾರಂತೆ. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.